ನಮಸ್ಕಾರ, MOODALAKIRANA channel ಅವರಿಗೆ ನಮಸ್ಕಾರಗಳು. ಇತ್ತೀಚೆಗೆ KOLAR ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ, ಅವಳಿ ಜಿಲ್ಲೆಗಳು ಸುಮಾರು ನಾವು ವರ್ಷಗಳಿಂದ ಶಾಶ್ವತ ನೀರಾವರಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟದ ಒಂದು ಹಂತ ಯಾವ ರೀತಿ ಕಂಡುಕೊಂಡಿದ್ದೀವಿ ಅಂತಪ್ಪ ಅಂತ ಹೇಳಿದ್ರೆ, ಇವತ್ತು ಸರ್ಕಾರ ಕೋಟಿ ಕೋಟಿ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಶಾಶ್ವತ ನೀರಾವರಿಗೆ ಒಂದು ಪರಿಹಾರ ಕಲ್ಪಿಸಬೇಕು ಅಂತ ಒಂದು ದಿಕ್ಕಲ್ಲಿ ನಮಗೆ ಬೆಂಗಳೂರಿನ ಕೃಷ್ಣರಾಜಪುರಂ ಕೊಳಕು ನೀರನ್ನು ಬಿಟ್ಟರು. ಇನ್ನು ಬೇರೆ ಬೇರೆ ಕಡೆ ಎಲ್ಲ ಕೂಡ ಎಲ್ಲ ಕೊಳಕು ನೀರೇ ಹರಿದಿದೆ. ಬೆಂಗಳೂರು ಡಿವಿಷನ್ಗಳಲ್ಲಿ, KOLAR, ಚಿಕ್ಕಬಳ್ಳಾಪುರ ಮತ್ತು ಇತರ ನಂಬಿಕೊಂಡಿರ್ತಕ್ಕಂಥ ಎಲ್ಲ ಜಾಗಗಳಿಗೂ ನಾವು ಮೂಲತಃ ಶಾಶ್ವತ ನೀರಾವರಿ ಹೋರಾಟ ಪ್ರಾರಂಭಿಸುವುದು ಉದ್ದೇಶ ಪಶ್ಚಿಮ ಘಟ್ಟಗಳಲ್ಲಿ ಬಿದ್ದಂಥ ಮಳೆ ಸರಾಗವಾಗಿ ಬಯಲುಸೀಮೆಯನ್ನು ಹರ್ಕೊಂಡು ಆನಂತರ ಬೇರೆ ಆಂಧ್ರದ ಮೂಲಕ ಹೋಗಬೇಕು ಅಂತ ನಮ್ಮ ಮೂಲ ಉದ್ದೇಶ ಇದ್ದಿದ್ದು. ಆದರೆ ನಮಗೆ ಪರಮಶಿವಯ್ಯರವರ ವರದಿ ಪ್ರಕಾರ ಆ ರೀತಿ ನಮಗೆ ನೀರು ಹಂಚಿಕೆ ಆಗಲಿಲ್ಲ. ಪಶ್ಚಿಮ ಘಟ್ಟಗಳಿಂದ ನೀರು ತರಕ್ಕೆ ನಮಗೆ ಆಗಲಿಲ್ಲ. ಸರ್ಕಾರ ಅದಕ್ಕೂ ನಮ್ಗೆ ಸಹಕಾರ ಕೊಡಲಿಲ್ಲ, ಬೆಂಬಲನೂ ಕೊಡಲಿಲ್ಲ, ನಮ್ಮ ಬೇಡಿಕೆ ಈಡೇರಿಸಲಿಲ್ಲ. ಆದರೆ ಇವತ್ತು ನಮಗೆ ಸಿಕ್ತಂತ ನೀರು ಎಂತ ನೀರಪ್ಪ ಅಂತ ಹೇಳಿದ್ರೆ ವಿಷದ ನೀರು, ವಿಷದ ವರ್ತುಲ ಇರ್ತಕ್ಕಂಥ ನೀರು. ಅಂತ ನೀರನ್ನು ಇವತ್ತು ನಮ್ಮ ಜಿಲ್ಲೆಗಳಿಗೆ ಹರಿಸಿ ಅಷ್ಟೋ ಇಷ್ಟೋ ಆರೋಗ್ಯವಾಗಿರ್ತಕ್ಕಂಥ ಗಟ್ಟಿ ಜನ ನಾವು ಈ ಭಾಗದಲ್ಲಿ ಕಲ್ಲು ಬಂಡೆಗಳನ್ನು ನೋಡಿದು ಗಟ್ಟಿಯಾದಂಥ ಜೀವನ ಮಾಡಿದಂಥವ್ರು ಸುಮಾರು ವರ್ಷಗಳಿಂದ, ಶತಶತಮಾನಗಳಿಂದ. ನಮಗೆ ಈ ನೀರು ಇಲ್ದಿದ್ರು ಕೂಡ ನಾವು ಬದುಕಬಲ್ಲಿವಿ ಅಂತ ಸಾಮರ್ಥ್ಯ ಇತ್ತು. ಆದರೆ ಇವತ್ತು ನಮಗೆ ವಿಷದ ನೀರನ್ನು ತಂದು ಇಟ್ಟು ಈ ಭಾಗದಲ್ಲಿ ನಮ್ಮನ್ನು ಮೋಸಗೊಳಿಸಿ ನಮ್ಮ ಮುಂದ್ಗಡೆನೆ ನಮ್ಮ ಜಿಲ್ಲೆಯ ಏನು ತುಂಬಾ ಏನು ರಾಜಕಾರಣಿಗಳು, ಏನು ತುಂಬಾ ಪ್ರಾಮಾಣಿಕವಾದಂಥ ರಾಜಕಾರಣಿಗಳು ಅನ್ಸ್ಕೊಂಡಿರ್ತಕ್ಕಂಥವ್ರು ನಮ್ಮ ಮುಂದ್ಗಡೆನೆ ಆ ನೀರನ್ನು ಕುಡಿದು ಇದು ತುಂಬಾ ಶುದ್ಧವಾಗಿದೆ, ಇದು ಕುಡಿಯಲು ಕೂಡ ಅರ್ಹವಾಗಿದೆ, ಇದರಿಂದ ಯಾವ ತೊಂದರೆನೂ ಇಲ್ಲ ಅಂತೇಳಿ ನಮ್ಮನ್ನು ಮೋಸಗೊಳಿಸಿ ನಮ್ಮನ್ನ ಮರಳು ಮಾಡಿ ಇವತ್ತು ನಮಗೆ ಅಗಾಧವಾಗಿರ್ತಕ್ಕಂಥ ಕಲ್ಮಶವಾದಂಥ ನೀರನ್ನು ತಂದು ಬಿಟ್ರು. ಹೋರಾಟದ ಧ್ಯೇಯೋದ್ದೇಶಗಳು ಕೊನೆಗೂ ಸಫಲ ಆಗಲಿಲ್ಲ, ಹೋರಾಟದ ಉದ್ದೇಶ ಫಲ ಕೊಡಲಿಲ್ಲ. ಪರಮಶಿವಯವರ ವರದಿಯನ್ನ ಏನು ಅನುಷ್ಠಾನಗೊಳಿಸಬೇಕು ಅಂತ ಹೇಳಿದ್ವು ಅದು ತರಲಿಲ್ಲ. ಇಷ್ಟೊಂದು ಮೋಸ ಮತ್ತು ವಂಚನೆಗೆ ಗುರಿಯಾಗಿರ್ತಕ್ಕಂಥ ಎರಡು ಜಿಲ್ಲೆಗಳಿಗೆ ಇವತ್ತು ಇಷ್ಟೊಂದು ಅನ್ಯಾಯ ಮಾಡಿದಂಥ ಸರ್ಕಾರಗಳನ್ನ ನಾವು ಘಂಟಾಘೋಷವಾಗಿ ಖಂಡಿಸ್ತೀವಿ.
ಯಾವ ಯಾವ ಮಟ್ಟಕ್ಕೆ ಸರ್ಕಾರಗಳು ನಮ್ಮ ಜಿಲ್ಲೆಗಳನ್ನ ನೋಡ್ತಾ ಇದ್ದಾವೆ, ನಮಗೆ ಎಷ್ಟು ಮೋಸ ಮಾಡಿದ್ದಾರೆ ಅಂತ. ಈಗ ಮತ್ತೇನು ಕೂಡ ನಾವು ಶಾಶ್ವತ ನೀರಾವರಿಗಾಗಿ ಹೋರಾಟ ಮಾಡೋ ಅಂತ ಒಂದು ಮತ್ತೆ ಶುರು ಮಾಡಿದ್ದೀವಿ. ಆದರೆ ಏನು ಇವತ್ತು ನಾವು ಅವತ್ತು ಮೋಸ ಹೋದಂಗೆ ಮತ್ತೆ ಮೋಸ ಹೋಗೋಕೆ ನಾವು ರೆಡಿ ಇಲ್ಲ. ಇವತ್ತು ಎಂಥ ಒಂದು ದಯಾನೀಯ ಪರಿಸ್ಥಿತಿ ಏರ್ಪಟ್ಟಾಗಿದೆ ಅಂದರೆ, ಮೊನ್ನೆ ಮಳೆ ಬಂದಾಗ ನಮ್ಮ ಮುಳಬಾಗಿಲಿನಲ್ಲಿ ಸೋಮೇಶ್ವರ ಕೆರೆ ಪರಿಶುದ್ಧವಾದಂಥ ನೀರಿದ್ದಂಥ ಜಾಗ ಅಗಾಧವಾದ ಕಲ್ಮಶ ಬಂದು ತುಂಬಿ ಏನು ಅಲ್ಲಿ ಮನುಷ್ಯರು ಓಡಾಡೋಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿಲ್ಲ. ಅದ್ರ ಬಗ್ಗೆ ಕೂಡ ಸುಮಾರು ಸಲ ನಾನು ಪ್ರಸ್ತಾಪ ಎತ್ತಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ತಹಸೀಲ್ದಾರರ ಗಮನಕ್ಕೂ ಮತ್ತು ಇಲಾಖೆ ನೀರಾವರಿ ಇಲಾಖೆಗಳ ಗಮನಕ್ಕೆ ತಂದರೂ ಕೂಡ ಅದಕ್ಕೂ ಪರಿಹಾರ ಆಗಿದ್ದಿಲ್ಲ. ಕೇವಲ ಅಧಿಕಾರಿಗಳು ನಾಮಕಾವಸ್ಥೆಗೆ ಕಚೇರಿಗಳಲ್ಲಿ ಟೇಬಲ್ ಮೇಲೆ ಕುತ್ಕೊಂಡು ಪೇಪರ್ ಕೆಲಸ ಮಾಡ್ತಾ ಇದ್ದಾರೆ ಹೊರತು ರೈತರಿಗಾಗಿರ್ತಕ್ಕಂಥ ಇಷ್ಟೊಂದು ದೊಡ್ಡ ಮಟ್ಟದ ಮೋಸ, ಅನ್ಯಾಯ ಮತ್ತು ತೊಂದರೆ, ಹಿಂಸೆಯನ್ನ ಯಾರೂ ಸರಿಪಡಿಸ್ಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ. ನಾನು ಸುಮಾರು ಸಲ ಹೇಳಿದೆ, ಜನಪ್ರತಿನಿಧಿಗಳ ಬಗ್ಗೆ ಧ್ವನಿ ಎತ್ತಬೇಕು, ಇದೊಂದು ದೊಡ್ಡ ಮಟ್ಟದ ಆಂದೋಲನ ಆಗಬೇಕು, ಆಗ ಮಾತ್ರ ನಾವೇನಾದ್ರೂ ನಮ್ಗೆ ನ್ಯಾಯ ಸಿಗ್ತದೆ ಅಂತ ನಾವು ಅಂದ್ಕೊಂಡಿದ್ವಿ. ಅದ್ರ ಬಗ್ಗೆ ಕೂಡ ಆಗಲಿಲ್ಲ. ಈಗ ನಿರಂತರವಾಗಿ ಇದೇ ರೀತಿಯಾಗಿರ್ತಕ್ಕಂಥ ಒಂದು ವಿಷ ವರ್ತುಲದಲ್ಲಿ ನಾವು ಬದುಕುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ನಾವು ಈ ಹೋರಾಟವನ್ನ ಯಾರ ಜೊತೆ ತಗೊಂಡು ಹೋಗ್ಬೇಕು? ಪ್ರತಿ ಮನೆ ಮನೆಯಲ್ಲೂ ಕೂಡ ಜನರು ಎದ್ದು ಬಂದು ಬೀದಿಯಲ್ಲಿ ನಿಂತು ಗಲಾಟೆ ಮಾಡೋರಾಗಬೇಕು. ಯಾಕಂತ ಹೇಳಿದ್ರೆ ನಾವು ಕುಡಿಯುವಂಥ ನೀರು ಜೀವಜಲ, ಅಮೃತ, ಅದರಲ್ಲಿ ವಿಷವರ್ತುಲ ಇದೆ ಅಂತ ಹೇಳಿದ್ರೆ ಯಾರು ಕೂಡ ಇದರಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಈಗಾಗಲೇ ಸುಮಾರು ನೀರು ಕಲ್ಮಶ ಆಗಿ ಏನು ಪ್ರತಿಯೊಂದು ಏನ್ ನಾವು ಟೊಮಾಟೊ ಬೆಳಿತೀವ ಅದರಲ್ಲಿ ವಿಷ ಇದೆ, ಎಳ್ನೀರು ನೋಡಿ ಈ ಒಂದು ಎಳ್ನೀರು ಕುಡಿತೀವ ಅದರಲ್ಲಿ ವಿಷ ಇದೆ, ಪ್ರತಿ ಆಹಾರ ಪದಾರ್ಥಗಳಲ್ಲಿ ವಿಷ ಇದೆ ಅಂತ ಅನೇಕ ವೈಜ್ಞಾನಿಕವಾಗಿ ಸಂಶೋಧನೆ ಮಾಡಿರ್ತಕ್ಕಂಥ ಇವರು ಹೇಳಿದ್ದಾರೆ. ಅಂತ ವರದಿಗಳು ಬಂದಿದ್ದಾವೆ, ಅನೇಕರು ಬಂದು ಸಂಶೋಧನೆ ಮಾಡಿ ಹೇಳಿದ್ದಾರೆ. ಇಂಥ ಒಂದು ಕಾಲಘಟ್ಟದಲ್ಲಿ KOLAR ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಇಂಥ ವಿಶ್ವ ಪರಿಸ್ಥಿತಿಯಲ್ಲಿ ಇದ್ದಾವೆ. ಇಂಥ ಒಂದ್ರ ಬಗ್ಗೆ ನಾವು ಗಟ್ಟಿಯಾಗಿ ಧ್ವನಿ ಎತ್ತಿ ಹೋರಾಟ ಮಾಡುವಂಥದ್ದಾಗಬೇಕು. ಇವತ್ತು ವಡ್ಡಳ್ಳಿ ಮಾರ್ಕೆಟ್ಗೆ ಟೊಮೆಟೊ ಬರ್ತದೆ ಅಂತ ಹೇಳಿದ್ರೆ ಕೇವಲ ಈ ಭಾಗದಲ್ಲಿರ್ತಕ್ಕಂಥ ಟೊಮೆಟೊ ಅಲ್ಲ, ಅದು ಬೇರೆ ಬೇರೆ ಕಡೆಯಿಂದ, ಆಂಧ್ರ ಕಡೆಯಿಂದ ಬರ್ತಕ್ಕಂಥದ್ದು, ತಮಿಳುನಾಡು ಕಡೆಯಿಂದ ಬರ್ತಕ್ಕಂಥದ್ದು ಇದೆ. ಇಲ್ಲಿ ರೈತರು ಬೆಳೆದಂಥ ಬೆಳೆಗಳಿಗೆ ಒಳ್ಳೆ ಬೆಲೆ ಸಿಗ್ತಾ ಇಲ್ಲ, ಆ ಬೆಳೆಗಳು ಅವರಿಗೆ ಕೈಗೆ ಸಿಗ್ತಾ ಇಲ್ಲ, ಅಲ್ಲಿ ಬರ್ತಕ್ಕಂಥ ಎಲ್ಲ ಪದಾರ್ಥಗಳಲ್ಲಿ ವಿಷ ತುಂಬಿದೆ ಅನ್ನೋದು ಜನರಿಗೆ ಗೋಚರ ಆಗಿದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ಜಿಲ್ಲೆಗಳಿಗೆ ನ್ಯಾಯ ಕೊಡಿಸುವಂಥ ಜವಾಬ್ದಾರಿ ಚುನಾವಣಾ ಪ್ರತಿನಿಧಿಗಳ ಮೇಲೆ ಇದೆ ಮತ್ತು ಅಧಿಕಾರಿಗಳ ಮೇಲೆ ಇದೆ. ಅವರು ಯಾಕೆ ಇದನ್ನು ಕೈಗೆತ್ತಿಕೊಳ್ತಾ ಇಲ್ಲ?
ಇಷ್ಟೊಂದು ಭಯಾನಕವಾದಂಥ ಪರಿಸ್ಥಿತಿಯಲ್ಲಿ ನಾವು ಬದುಕುವಂತ ವ್ಯವಸ್ಥೆ ನಿರ್ಮಾಣ ಆಗಿದೆ. ಇದರ ಬಗ್ಗೆ ಒಂದು ದೊಡ್ಡ ಮಟ್ಟದ ಆಂದೋಲನ ನಡೀಲೇಬೇಕು. ಇದಕ್ಕಾಗಿ ಜಿಲ್ಲೆಯಲ್ಲಿ ಪ್ರತಿಯೊಂದು ಮನೆ ಮನೆಗೂ ಕೂಡ ಸಂಘಟಕರಾಗಿ ಬಂದು ನಾವು ಸರ್ಕಾರವನ್ನು ದಂಡಿಸಲಿಲ್ಲ ಅಂತ ಹೇಳಿದ್ರೆ ನಮಗೆ ನಿಜವಾಗ್ಲೂ ಕೂಡ ನ್ಯಾಯ ಸಿಗೋದಿಲ್ಲ. ನಾವು ನಮ್ಮ ಮಕ್ಕಳಿಗೆ ವಿಷ ಬಡಿಸಿದಂಗಾಗ್ತದೆ. ಇಷ್ಟು ವರ್ಷಗಳಿಂದ ನಾವು ವಿಷದ ನೀರು ಕುಡಿಯಲಿಲ್ಲ. ಇತ್ತೀಚೆಗೆ ಸುಮಾರು 2 ವರ್ಷಗಳಿಂದ ನಮಗೆ ಏನೋ ನ್ಯಾಯ ಕೊಡಿಸ್ತೀವಿ ಅಂತೇಳಿ ದೊಡ್ಡ ಮಟ್ಟದಲ್ಲಿ ನಿಮಗೆ ನಾವು ನೀರು ಕೊಡಿಸಿದ್ವಿ ಅಂತೇಳಿ ಭಯಂಕರವಾದಂಥ ಕೊಳಕು ನೀರನ್ನು ತಂದು ನಮ್ಮ ಕೆರೆಗಳಿಗೆ ತುಂಬಿಸಿ ಕಾಲುವೆಗಳ ಮುಖಾಂತರ ಬಂದಂಥ ನೀರು ಇವತ್ತು ವಿಷ ವರ್ತುಲುಗಳಾಗಿ ನಮ್ಮನ್ನು ಆವರಿಸಿ ಇವತ್ತು ನಾವು ತಿನ್ನೋ ಆಹಾರ, ಬೆಳೆಯುವಂಥ ಬೆಳೆಗಳಲ್ಲಿ ಎಲ್ಲ ಕಡೆನೂ ವಿಷ ತುಂಬಿದೆ. ಕುಡಿಯೋ ನೀರಂತೂ ಭಯಂಕರವಾದಂಥ ಏನೋ ಕಲ್ಮಶ ತುಂಬಿದೆ. ಇದನ್ನೆಲ್ಲ ಕೂಡ ನಾವು ಹೋರಾಡಬೇಕು. ಪ್ರತಿ ಮನೆ ಮನೆಗೂ ಎಚ್ಚೆತ್ಕೋಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿ, ಪ್ರತಿಯೊಬ್ಬ ತಂದೆ ತಾಯಿ ಎಲ್ಲರೂ ಕೂಡ ಇದ್ರ ಬಗ್ಗೆ ಹೋರಾಟ ಮಾಡೋರಾಗಬೇಕು. ದಯವಿಟ್ಟು ನಾವ್ಯಾವುದೇ ರಾಜಕಾರಣಿಗಳಿಗೆ ಅವರ ಮಾತುಗಳಿಗೆ ನಾವು ಬೆಂಡಾಗಬಾರ್ದು. ನಮಗೆ ನಿಜವಾದ ನ್ಯಾಯ ಸಿಗೋವರು ಕೂಡ ಇದನ್ನು ಹೋರಾಟವನ್ನ ನಾವು ತುಂಬಾ ಗಟ್ಟಿಯಾಗಿ ಮುಂದುವರಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.